bigboss ಜರ್ನಿ ಮುಗಿಸಿ ಹೊರಬಂದ ಗೌತಮಿ ಜಾಧವ್. ಫಿನಾಲೆಗೆ ಒಂದು ವಾರ ಬಾಕಿ ಇದ್ದಾಗ ದೊಡ್ಮನೆಯಿಂದ ಔಟ್. ತಮಗೆ ಆಗಿರುವ ಹಿನ್ನಡೆ ಬಗ್ಗೆ ಗೌತಮಿ ಏನ್ ಹೇಳಿದ್ರು ಗೊತ್ತಾ? ಫಿನಾಲೆಗೆ ಒಂದು ವಾರ ಬಾಕಿ ಇರುವಾಗ ಗೌತಮಿ ಜಾಧವ್ ಅವರು bigboss ಮನೆಯಿಂದ ಔಟ್ ಆಗಿದ್ದಾರೆ. 100ಕ್ಕೂ ಹೆಚ್ಚು ದಿನಗಳ ಕಾಲ bigboss ಮನೆಯಲ್ಲಿದ್ದು ವೀಕ್ಷಕರನ್ನು ರಂಜಿಸುವಲ್ಲಿ ಗೌತಮಿ ಯಶಸ್ವಿಯಾಗಿದ್ದರು. ನಿನ್ನೆಯ ಕಿಚ್ಚನ ಎಪಿಸೋಡ್ನಲ್ಲಿ bigboss ಜರ್ನಿಯನ್ನು ಅಂತ್ಯಗೊಳಿಸಿದ್ದಾರೆ. ಎಲಿಮಿನೇಟ್ ಆಗ್ತಿದ್ದಂತೆ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ಗೆ ಗೌತಮಿ ಎದುರಾದರು. ಬರ್ತಿದ್ದಂತೆಯೇ ಸುದೀಪ್ ಎಲ್ಲಿ ತಪ್ಪು ಮಾಡಿದ್ರಿ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಉತ್ತರಿಸಿದ ಗೌತಮಿ, ತಪ್ಪು ನನ್ನ ವ್ಯಕ್ತಿತ್ವ ಅನ್ಸುತ್ತೆ. ಮೊದಲು bigboss ಶೋಗೆ ಬರ್ತೀರಾ ಎಂದು ಕೇಳಿದಾಗ ನಾನಾ ಎಂದು ಪ್ರಶ್ನೆ ಮಾಡಿದ್ದೆ. ಯಾಕೆಂದ್ರೆ ಹೊರಗಡೆ ಇರುವ ನನ್ನ ಪ್ರಪಂಚವೇ ಬೇರೆ ರೀತಿಯಲ್ಲಿ ಇತ್ತು. ಇಲ್ಲಿ ಪ್ರತಿಯೊಂದನ್ನು ನೋಡಿದ ತಕ್ಷಣ ಪ್ರಶ್ನೆ ಮಾಡಬೇಕಾಗಿತ್ತು. ಆದರೆ ನಾನು ಎದುರುಗಡೆ ಇರೋರ ಬಗ್ಗೆ ಯೋಚನೆ ಮಾಡ್ತೀನಿ. ಅದು ನನಗೆ ಪ್ಲಸ್ ಮತ್ತು ಮೈನಸ್ ಆಗಿದೆ ಅಂತ ಭಾವಿಸುತ್ತೇನೆ. ನನ್ನಲ್ಲಿರುವ ಧನಾತ್ಮಕ ವಿಚಾರ ಇಲ್ಲಿವರೆಗೆ ಕರೆದುಕೊಂಡು ಬಂದಿದೆ. ಒಂದೇ ಒಂದು ಮೈನಸ್ನಿಂದ bigboss ಫಿನಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ. ನಾನಿಲ್ಲಿ ತುಂಬಾ ವಿಚಾರಗಳನ್ನು ಕಲಿತಿದ್ದೇನೆ. ನನ್ನ ಮುಂದಿನ ಬದುಕಿಗೆ ಅದು ಪಾಠವಾಗಲಿದೆ. ನಾನು ತುಂಬಾ ಯೋಚನೆ ಮಾಡುತ್ತಿದ್ದೆ. ಕಳೆದ 3-4 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಸರಿಯಾದ ಬೇಸ್ ಸಿಕ್ಕಿರಲಿಲ್ಲ. ಈ ವಿಚಾರದಲ್ಲಿ ನಾನು ಬಿಗ್ ಬಾಸ್ಗೆ ಧನ್ಯವಾದ ಹೇಳುತ್ತೇನೆ. ಅವಕಾಶ ಮಾಡಿಕೊಟ್ಟ bigboss ವೇದಿಕೆಗೆ ಚಿರಋಣಿ. ಎಲ್ಲೋ ಒಂದು ಕಡೆ ಕೂತು ಗೆಲುವಿಗಾಗಿ ವೋಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಎಂದರು.